ಗಾಂಧೀಜಿಯವರು ಒಂದು ಮಾತು ಹೇಳಿದರೆ, ಭಾರತ ದೇಶ ಆರ್ಥಿಕತೆಯಲ್ಲಿ ಅಭಿವೃದ್ಧಿ ಆಗಬೇಕು ಅಂದರೆ ಗುಡಿ ಕೈಗಾರಿಕೆಗಳು ತಲೆ ಎತ್ತಬೇಕು. ಹೊರಗಡೆ ಸಿಗುವಂಥ ಎಣ್ಣೆನೂ ನಮ್ಮ ಗಾಣದ ಎಣ್ಣೆನೂ ತಗೊಬಂದು ಅವರು ಟೇಸ್ಟ್ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಅವಾಗ ಅವರೇ ರೆಕಮೆಂಡ್ ಮಾಡ್ತಾರೆ, ಅವರ ಹಸ್ಬೆಂಡ್ಗಳಿಗೆ ರೆಕಮೆಂಡ್ ಮಾಡ್ತಾರೆ, ನಮ್ಗೆ ಈ ಎಣ್ಣೆನೇ ಬೇಕು, ಆ ಎಣ್ಣೆ ಬೇಡ ಅಂತ. ಮಣ್ಣಿಗೆ ಆಗಿರ್ಬೋದು, ಗಾಳಿಗೆ ಆಗಿರ್ಬೋದು, ನೀರಿಗೆ ಆಗಿರ್ಬೋದು, ವಾತಾವರಣಕ್ಕೆ 0% ಪೊಲ್ಯೂಷನು. ಎಲ್ಲ ಅಮೃತ್ ಮಹಲ್ ಇರುತ್ತೆ, ಹಳ್ಳಿಕಾರ್ ಇರುತ್ತೆ, ಕಿಲಾರಿ ಇರುತ್ತೆ, ದೇವಣಿ ಇರುತ್ತೆ, ಇವೆಲ್ಲ ದೇಸಿ ತಳಿಗಳು. ಇವನು ಕೂಡ ಮತ್ತೆ ಮಲೆನಾಡು ಗಿಡ್ಡ ಇವೆಲ್ಲನೂ ಅಭಿವೃದ್ಧಿ ಪಡಿಸ್ದಂಗೆ ಆಗುತ್ತೆ. ಜಿಲ್ಲಾ ಮಟ್ಟದಲ್ಲಿ ಇದ್ದಂಥ 1-2 ಆಸ್ಪತ್ರೆಗಳು ಈಗ ಹೋಬಳಿ ಮಟ್ಟದಲ್ಲಿ 5-6 ಆಸ್ಪತ್ರೆಗಳಾಗ್ಬಿಟ್ಟಿವೆ. ಅದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಾಗ್ಬಿಟ್ಟಿವೆ. ನಾವು ಕೂಡ ಚೆನ್ನಾಗಿರೋ ಎಣ್ಣೆ ತಿಂತಾ ಇದ್ದೀವಿ ಅಂದರೆ ನಾವು ಲವಲವಿಕೆಯಾಗಿರ್ತೀವಿ. 13 kg ನಾವು ಕೊಬ್ಬರಿ ಹಾಕಿದ್ರೆ 2.5 kgಗೆ 1 ಲೀಟ್ರು ಎಣ್ಣೆ ಬರುತ್ತೆ. ಈ ಕೆಲಸ ಮಾಡಿದ್ರೆ ನಮಗೆ ಕೋಟಿ ಪುಣ್ಯ ಸಿಗದಷ್ಟು. ಇದು ಲಾಭದ್ದು ಒಂದು ಕಡೆ ಬಿಟ್ಟಾಕಿ ಸರ್ಕಾರಿ ಶಾಲೆಗಳಿಗೆ ನಮ್ಮ ಆದಾಯದಲ್ಲಿ ಒಂದು ಇಂತಿಷ್ಟು ಪ್ರಮಾಣ ಅಂತ ತೆಗೆದಿಟ್ಟು ಅದನ್ನು ಕೊಟ್ಟರೆ ಸಹಾಯ ಮಾಡ್ದಂತ ಆಗುತ್ತೆ. ಇದು ನಮಗೆ ಮಾತ್ರ ಸಾಮಾಜಿಕ ಕಳಕಳಿ ಆಗಲ್ಲ, ನಮ್ಮ ದೇಶಕ್ಕೆ ಒಂದು ಕೊಡುಗೆ ಕೊಟ್ಟಂತೆ ಆಗುತ್ತೆ. ನನ್ನ ಹೆಸರು ಕೆಂಪಮ್ಮ ಅಂತೇಳಿ, ಅರೆತಿಪ್ಪೂರು ಗ್ರಾಮ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ನನ್ನ ವಿದ್ಯಾಭ್ಯಾಸ ಸೆಕೆಂಡ್ PUC ಆಗಿರ್ತದೆ. ಇದು ಪುಣ್ಯಕೋಟಿ ನ್ಯಾಚುರಲ್ಸ್ ಆಯಿಲ್ ಎತ್ತಿನ ಗಾಣದ ಘಟಕ. ನಾವು ಈ ಎತ್ತಿನ ಗಾಣದ ಘಟಕವನ್ನು ಪ್ರಾರಂಭ ಮಾಡೋ ಉದ್ದೇಶ ಏನು ಅಂದರೆ, ಒಂದು ನಾವು ಉತ್ತಮವಾದಂಥ ನೈಸರ್ಗಿಕವಾದಂಥ ಕ್ವಾಲಿಟಿಯಾದಂಥ ಎಣ್ಣೆನ ಕೊಡಬೇಕು ಅನ್ನೋ ಉದ್ದೇಶ ಒಂದು. ಎರಡನೇದು ದೇಶಿ ತಳಿಗಳನ್ನ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ಎರಡು ಉದ್ದೇಶ. ಆದರೆ ಯಾರೂ ಕೂಡ ಪುಕ್ಕಟೆಯಾಗಿ ಇವತ್ತು ಸಮಾಜಕ್ಕೆ ಕೊಡುಗೆ ಕೊಡ್ತೀನಿ ಅಂತ ಯಾರೂ ಅನ್ನಲ್ಲ. ಇದರಿಂದ ಸ್ವಲ್ಪ ಪ್ರಮಾಣದಲ್ಲಾದರೂ ಅಂತೂ ಆದಾಯ ಬಂದೇ ಬರುತ್ತೆ. ಈ ಆದಾಯದಲ್ಲಿ ಒಂದು 5% ಆದಾಯವನ್ನು ಈಗ ನಾವು ಕೆಲವೊಂದು ಪ್ರದೇಶಗಳಲ್ಲಿ ನೋಡಿದ್ದೀವಿ, ನಾವು ಕೂಡ ಅನುಭವಿಸಿದ್ದೀವಿ. ಸರ್ಕಾರಿ ಶಾಲೆಗಳನ್ನ ಇವತ್ತೆಲ್ಲ ಮುಚ್ಚುತ್ತಾ ಇದ್ದಾರೆ. ಕಾರಣ ಏನು ಅಂದರೆ ಉತ್ತಮ ಸೌಲಭ್ಯ ಇಲ್ಲ, ಮತ್ತು ಮಕ್ಕಳನ್ನ ಅಲ್ಲಿಗೆ ಯಾರೂ ಸೇರಿಸ್ತಾ ಇಲ್ಲ. ಕಾರಣ ಏನು ಅಂದರೆ ಸ್ಪೋರ್ಟ್ಸ್ ಇರಲ್ಲ, ಮತ್ತು ಎಜುಕೇಷನಲ್ಲಿ ಫಾಸ್ಟ್ ಇರಲ್ಲ. ಅದು ಕೆಲವೊಂದು ನ್ಯೂನತೆಗಳು ಜಾಸ್ತಿ ಇರೋದ್ರಿಂದ ಸರ್ಕಾರಿ ಶಾಲೆಗಳಿಗೆ ಇದನ್ನು ಮುಚ್ತಾ ಇದ್ದಾರೆ. ಇದನ್ನು ಉಳಿಸ್ಬೇಕು, ಬೆಳೆಸ್ಬೇಕು, ಸಮಾಜಕ್ಕೆ ಮತ್ತೊಂದು ಕೊಡುಗೆಯನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶ. ಸರ್ಕಾರಿ ಶಾಲೆ ಮಕ್ಕಳುಗಳಿಗೆ ಹೈಯೆಸ್ಟು ಸ್ಕೋರ್ ಮಾಡಿದಂಥ ಮಕ್ಕಳುಗಳಿಗೆ ಯಾವ್ದಾದ್ರು ಒಂದು ಪ್ರೋತ್ಸಾಹವಾದ ಸಹಾಯಧನ ಕೊಡಬೇಕು. ಕ್ರೀಡೆಗೆ ಸಂಬಂಧಪಟ್ಟಂತೆ ಶೂಸ್ಗಳಿರ್ಬೋದು, ಶರ್ಟ್ಸ್ಗಳಿರ್ಬೋದು, ಅಥವಾ ಆಟೋಟ ಸಾಮಗ್ರಿಗಳಿರ್ಬೋದು, ಇವನ್ನ ನಾವು ಸರ್ಕಾರಿ ಶಾಲೆಗಳಿಗೆ ನಮ್ಮ ಆದಾಯದಲ್ಲಿ ಒಂದು ಇಂತಿಷ್ಟು ಪ್ರಮಾಣ ಅಂತ ತೆಗೆದಿಟ್ಟು ಅದನ್ನು ಕೊಟ್ಟರೆ ಸಹಾಯ ಮಾಡ್ದಂತ ಆಗುತ್ತೆ. ಯಾಕೆಂದರೆ ನಾವು ಕೂಡ ಓದ್ತಾ ಇರಬೇಕಾದ್ರೆ ಇವೆಲ್ಲ ಸೌಲಭ್ಯಗಳು ಇರಲಿಲ್ಲ ನಮಗೆ ಸರ್ಕಾರಿ ಶಾಲೆಗಳಲ್ಲಿ. ನಾವು ಅನುಭವಿಸಿದಂಥ ಕಷ್ಟಗಳನ್ನ ಈಗ ಓದ್ತಾ ಇರುವಂಥ ಮಕ್ಕಳು ಕೂಡ ಅನುಭವಿಸ್ಬಾರ್ದು. ಮುಂದೆ ಇದು ನಮಗೆ ಮಾತ್ರ ಸಾಮಾಜಿಕ ಕಳಕಳಿ ಆಗಲ್ಲ, ನಮ್ಮ ದೇಶಕ್ಕೆ ಒಂದು ಕೊಡುಗೆ ಕೊಟ್ಟಂತೆ ಆಗುತ್ತೆ. ನಾವೀಗ ಒಂದು ಗಾಣಕ್ಕೆ ಇದು ಕೆಪಾಸಿಟಿ ಇರೋದು 13 kg. ಯಾವುದೇ ಸಣ್ಣ ಪದಾರ್ಥ ಆದರೆ 10 kg ಮಾತ್ರ, ಕೊಬ್ಬರಿ ಆದರೆ 13 kg ಹಾಕ್ಬೇಕಿದ್ಕೆ. ಅದು ಕ್ವಾಲಿಟಿ ಪದಾರ್ಥಗಳನ್ನೇ ಹಾಕಿದ್ರೆ ನಾವು ಕ್ವಾಲಿಟಿ ಎಣ್ಣೆನ ತೆಗಿಯೋಕ್ಕೆ ಅದಕ್ಕೆ ಅನುಕೂಲ ಆಗುತ್ತೆ. 13 kg ನಾವು ಕೊಬ್ಬರಿ ಹಾಕಿದ್ರೆ 2.5 kgಗೆ 1 ಲೀಟ್ರು ಎಣ್ಣೆ ಬರುತ್ತೆ. ಇದಕ್ಕೆ ಯಾವುದೇ ರೀತಿಯ ನೀರನ್ನು ಆ್ಯಡ್ ಮಾಡಲ್ಲ ನಾವು. ಯಾಕೆಂದರೆ ನೀರು ಆ್ಯಡ್ ಇದರಲ್ಲೇ ಎಣ್ಣೆ ಅಂಶ ಜಾಸ್ತಿ ಇರೋದ್ರಿಂದ ನೀರನ್ನು ಆ್ಯಡ್ ಮಾಡಿದ್ರೆ ಎಣ್ಣೆ ಕೆಟ್ಟೋಗುತ್ತೆ. ಮತ್ತು ಇದು ಭಾಳ ಉಪಯುಕ್ತವಾದದ್ದು ಕೊಬ್ಬರಿ. ಹಿಂದೆ ನಾವು ಗ್ರೀಸ್ ಇದ್ದಂಗೆ ಇದು ನಾವು ಮಾನವನ ದೇಹಕ್ಕೆ ಹೊರಗಿಂದ ಯಾವುದೇ ರೀತಿಯ ನ್ಯೂಟ್ರಿಯನ್ಸ್ ಆಗಲಿ, ಆಹಾರಕ್ಕೆ ಬೇಕಾದ ಪೋಷಕಾಂಶಗಳು ಹೊರಗಡೆಯಿಂದ ಬರಲ್ಲ, ನಾವು ತಿನ್ನುವಂಥ ಆಹಾರದಲ್ಲೇ ಬರೋದ್ರಿಂದ ನಾವು ತಿನ್ನುವಂಥ ಆಹಾರ ಚೆನ್ನಾಗಿರಬೇಕು. ಅದರಿಂದ ನಾವು ಒಳ್ಳೆ ಕೊಬ್ಬರಿನೇ ಯೂಸ್ ಮಾಡ್ತಾ ಇದ್ದೀವಿ. ಇದು ಒಂದು ಗಾಣಕ್ಕೆ 5 ಲೀಟ್ರು ಎಣ್ಣೆ ತೆಗಿಬೋದು ಅಷ್ಟೇ. ಅದು 2 ಗಂಟೆ ಟೈಮು ನಾವು ಇಬ್ಬರು ಸಿಬ್ಬಂದಿ, ಒಂದು ಎತ್ತು, ಇದ್ರ ಇಷ್ಟು ಜನ ಶ್ರಮ ವಹಿಸಿದ್ರೆ ಇದರಿಂದ ಒಂದು 4.5ರಿಂದ 5 ಲೀಟ್ರು ಎಣ್ಣೆಯನ್ನು ಉತ್ಪಾದನೆ ಮಾಡ್ಬೋದು. ತೆಗ್ದಂಥ ಎಣ್ಣೆನ ನಾವು ಒಂದು 5 ದಿನ ಸ್ಟೀಲ್ ಡ್ರಮ್ಗಳಿಗೆ ಹಾಕಿ, ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ, ಪರಿಸರವನ್ನು ಪ್ಲಾಸ್ಟಿಕ್ನಿಂದ ಮುಕ್ತ ಮಾಡಿ ಅಂತ ಹೇಳೋಕ್ಕೆ ಬಯಸ್ತೀನಿ. ಇದ್ರ ಸ್ಟೀಲ್ ಡ್ರಮ್ಮಲ್ಲೇ ಒಂದು 5 ದಿನ ಬಿಸಿಲಲ್ಲಿ ಒಣಗಿಸಿದ್ರೆ ನಮ್ಗೆ ಶುದ್ಧವಾದಂಥ ಎಣ್ಣೆ ಸಿಗುತ್ತೆ. ನಾವು ಹೊರಗಡೆ ಹೋಗಿ ಎಣ್ಣೆ ತಗೊಬಂದರೆ 120ರಿಂದ 150 ರೂಪಾಯಿಲಿ ಅದೇ ಹೈ ಕ್ವಾಲಿಟಿ ಎಣ್ಣೆ ಅಂತ ಕೊಡ್ತಾಯಿದ್ರು. ನಾವು ಅದನ್ನೇ ನಾವು ಸೂಪರ್ ಕ್ವಾಲಿಟಿ ಎಣ್ಣೆನೇ ತಿಂತಾಯಿದ್ದೀವಿ ಅಂತ ತಿಳ್ಕೊಂಡಿದ್ವಿ. ನಾವು ಬಂದು ಗಾಣಕ್ಕೆ ಕೆಲಸ ಮಾಡಿದಾಗ ಗೊತ್ತಾಯಿತು ಎಣ್ಣೆ ಯಾವ ಕ್ವಾಲಿಟಿಲಿದೆ, ಎಷ್ಟು ಪ್ರೈಸ್ ಬೇಕು, ಕ್ವಾಲಿಟಿ ಎಣ್ಣೆ ತಿನ್ನಬೇಕು ಅಂದರೆ ಯಾವ ಪ್ರೈಸಲ್ಲಿ ತಗೋಬೇಕು, ಅದಕ್ಕೆ ಎಷ್ಟು ಕಾಸ್ಟ್ ಬೀಳುತ್ತೆ ಅಂತ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು. ಈಗ ನಾನು ಇದ್ರ ಬಗ್ಗೆ ತಿಳ್ಕೊಂಡಿರೋ ಮಟ್ಟದಲ್ಲಿ ಹೇಳುವಂಥದ್ದಾದರೆ 3 kg ಕಡಲೆ ಬೀಜ ಹಾಕಿದ್ರೆ 1 ಲೀಟ್ರ್ ಕಡಲೆಕಾಯಿ ಎಣ್ಣೆನ ನಾನೇ ಉತ್ಪಾದನೆ ಈಗ ನಾನು ಮಾಡ್ತಾಯಿದ್ದೀನಿ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ನಾನೇ ಉತ್ಪಾದನೆ ಮಾಡ್ತಾಯಿದ್ದೀನಿ. 2.5 kg ಕೊಬ್ಬರಿ ಹಾಕಿದ್ರೆ 1 ಲೀಟ್ರ್ ಎಣ್ಣೆ ತೆಗಿತಾ ಇದ್ದೀನಿ. ಅದು ಕೂಡ ಶ್ರಮ ಜಾಸ್ತಿ ಇರುತ್ತೆ. ಅದಕ್ಕೆ 2 ಗಂಟೆ ಇಲ್ಲಿ ಸಿಬ್ಬಂದಿಗಳು ಕೂಡ ವರ್ಕ್ ಮಾಡಬೇಕು, ಮತ್ತು ಎತ್ತುಗಳ ಸಹಾಯದಿಂದ ವರ್ಕ್ ಮಾಡಬೇಕು. ಇದಕ್ಕೆ ತಗುಲುವಂಥ ವೆಚ್ಚ ಹೆಚ್ಚಾಗಿರೋದ್ರಿಂದ ಕಡಿಮೆ ಬೆಲೆಯಲ್ಲಿ ಎಣ್ಣೆ ಯಾವ ರೀತಿ ಕೊಡ್ತಾ ಇದ್ದಾರೆ. ಅಲ್ಲಿಗೀಗ ಕೇಳಿದ್ರೆ 400 ರೂಪಾಯಿ 500 ರೂಪಾಯಿ ಎಣ್ಣೆ ಅಂತ ಕೇಳ್ತಾರೆ. ಆದರೆ ಅದ್ರ ಉತ್ಕೃಷ್ಟ ಗುಣಮಟ್ಟ ಏನು ಅನ್ನೋದು ಅದನ್ನು ತೆಗಿತಾ ಇರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನೀವು ಬಂದು ಇದರಲ್ಲಿ ವೀಕ್ಷಣೆ ಮಾಡಿ ಅದು ಯಾವ ರೀತಿ ಗುಣಮಟ್ಟ ಇರುತ್ತೆ, ಯಾವ ರೀತಿ ಬೀಜ ಹಾಕ್ತಾರೆ, ಎಷ್ಟು ಹಾಕಿದ್ರೆ ಎಷ್ಟು ಎಣ್ಣೆ ಬರುತ್ತೆ ಅನ್ನೋದ ನೀವು ಬಂದು ಒಂದ್ಸರಿ ನೋಡಿ ಆಮೇಲೆ ಎಣ್ಣೆ ತೆಗೋದು ಉತ್ತಮ ಅಂತ ನಾನು ಹೇಳ್ತೀನಿ. ಮತ್ತು ಸೂರ್ಯಕಾಂತಿ ಆಗಿರ್ಬೋದು, ಎಳ್ಳಾಗಿರ್ಬೋದು, ಹುಚ್ಚೆಳ್ಳಾಗಿರ್ಬೋದು, ರೇಟು ಸ್ವಲ್ಪ ಜಾಸ್ತಿ ಇರುತ್ತೆ. ಯಾಕೆ ಅಂದರೆ ಅದಕ್ಕೆ ಅಷ್ಟೇ ಶ್ರಮ ಇರುತ್ತೆ, ಮತ್ತು ಸೀಡ್ಸ್ಗೆ ಕಾಸ್ಟು ಜಾಸ್ತಿ ಇರುತ್ತೆ ಅದು, ಮತ್ತು ಜಾಸ್ತಿ ಅವರ್ಸು ಅದನ್ನು ಹೊಡಿಬೇಕು. ಅದರಿಂದ ನೀವು ರೇಟ್ನ ನೋಡಿ ಕಂಪ್ಯಾರಿಸನ್ ಮಾಡೋದು ಬೇಡ, ಎಣ್ಣೆನ ನೋಡಿ. ಮತ್ತು ಗೃಹಿಣಿ ನಾವು ಕೂಡ ಇದರಲ್ಲಿ ಮೇನು ಈಗ ಹೊರಗಡೆ ಇರ್ಬೋದು ಗಂಡಸರು ತಂದು ಹಾಕ್ಬಿಡ್ತಾರೆ, ಆದರೆ ಎಣ್ಣೆ ಯಾವ ರೀತಿ ಇದೆ ಅಂತ ನೋಡೋದು ಗೃಹಿಣಿ. ಯಾಕೆಂದರೆ ಅಡುಗೆ ಮಾಡೋರು ಗೃಹಿಣಿಯರು ಮಾತ್ರ. ಅವರು ಸ್ಮೆಲ್ಲಲ್ಲಾಗಿರ್ಬೋದು, ಈಗ ಹೊರಗಡೆ ಸಿಗುವಂಥ ಎಣ್ಣೆನೂ ನಮ್ಮ ಗಾಣದ ಎಣ್ಣೆನೂ ತಗೊಬಂದು ಅವರು ಟೇಸ್ಟ್ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಅವಾಗ ಅವರೇ ರೆಕಮೆಂಡ್ ಮಾಡ್ತಾರೆ, ಅವರ ಹಸ್ಬೆಂಡ್ಗಳಿಗೆ ರೆಕಮೆಂಡ್ ಮಾಡ್ತಾರೆ, ನಮ್ಗೆ ಈ ಎಣ್ಣೆನೇ ಬೇಕು, ಆ ಎಣ್ಣೆ ಬೇಡ ಅಂತ. ಅದಕ್ಕೆ ನೀವು ಕೂಡ ಬಂದು ವಿಸಿಟ್ ಕೊಟ್ಟು ನೋಡಿ ಆಮೇಲೆ ಬೇಕಾದ್ರೆ ಪರೀಕ್ಷೆ ಮಾಡಿ ಅಂತ ಹೇಳ್ತೀನಿ. ಇದರಿಂದ ಒಂದೇ ಉಪಯೋಗ ಅಂತ ಏನಿಲ್ಲ, ಇದರಿಂದ ಹಲವಾರು ಉಪಯೋಗ ಇದೆ. ನಾವು ನೈಸರ್ಗಿಕವಾಗಿ ಹಿಂದೆ ಪಾರಂಪರಿಕವಾಗಿ ಮಾಡ್ತಿದ್ದದ್ದು ಯಾವುದೂ ವೇಸ್ಟ್ ಇಲ್ಲ. ಮಾತ್ರ ಇದರಿಂದ ಯಾವುದೇ ಪೊಲ್ಯೂಷನ್ ಕೂಡ ಆಗಲ್ಲ. ಮಣ್ಣಿಗೆ ಆಗಿರ್ಬೋದು, ಗಾಳಿಗೆ ಆಗಿರ್ಬೋದು, ನೀರಿಗೆ ಆಗಿರ್ಬೋದು, ವಾತಾವರಣಕ್ಕೆ 0% ಪೊಲ್ಯೂಷನು. ಮತ್ತು ಇದಕ್ಕೆ ಅವಶ್ಯಕತೆ, ಅತಿ ಅವಶ್ಯಕತೆ ಆಗಿರ್ಬೇಕಾಗಿರೋದು ಸಿಬ್ಬಂದಿ ವರ್ಗ, ಬೀಜಗಳು ಮತ್ತು ಎತ್ತು. ಅದು ಬಿಟ್ಟರೆ ಇನ್ನೇನು ಅವಶ್ಯಕತೆ ಇಲ್ಲ. ಇದನ್ನು ಬಾಗೆ ಮರದಿಂದ ಮಾಡ್ತಾರೆ. ಅದ್ರದ್ದು ಏನು ಅಂದರೆ ವಯಸ್ಸಾಗಿರುವಂಥ ಬಾಗೆ ಮರ, 35 ವರ್ಷದಿಂದ 40 ವರ್ಷ ಆಗಿರಬೇಕು ಬಾಗೆ ಮರಕ್ಕೆ. ಇದರಿಂದ ಏನು ವೇಸ್ಟ್ ಆಗಲ್ಲ. ಬಾಗೆ ಮರ ಯೂಸ್ ಮಾಡಿದ್ರೆ ಇನ್ನೂ 2 ನಾವು ಬಾಗೆ ಸಸಿಗಳನ್ನ ಕೂಡ ನೆಡ್ಬೋದು. ಇದರಿಂದ ಯಾವುದೇ ಪರಿಸರ ನಾಶ ಕೂಡ ಆಗಲ್ಲ.
ಇದರಿಂದ ಬಾಗೆ ಮರದಿಂದಲೇ ಎಣ್ಣೆ ತೆಗೆದ್ರೆ ಅದರಲ್ಲಿ ಎಣ್ಣೆಲಿ ಏನು ಸತ್ವ ಇರಬೇಕು ಅದು ಯಾವುದೂ ಹಾಳಾಗಲ್ಲ. ಇದು ಆರೋಗ್ಯಕರ ಮರ, ಅದರಿಂದ ಬಾಗೆ ಮರನೇ ಕೂಡ ಯೂಸ್ ಮಾಡುವಂಥದ್ದು. ಇದರಿಂದ ಯಾವ್ಯಾವ ರೀತಿ ಅನುಕೂಲ ಆಗುತ್ತೆ ಅಂದರೆ, ಗಾಂಧೀಜಿಯವರು ಒಂದು ಮಾತು ಹೇಳಿದ್ದಾರೆ, ಭಾರತ ದೇಶ ಆರ್ಥಿಕತೆಯಲ್ಲಿ ಅಭಿವೃದ್ಧಿ ಆಗಬೇಕು ಅಂದರೆ ಗುಡಿ ಕೈಗಾರಿಕೆಗಳು ತಲೆ ಎತ್ತಬೇಕು, ಪಟ್ಟಣ ಪ್ರದೇಶಕ್ಕೆ ನಮ್ಮ ನಾವು ಈಗ ಯುವಕರು ವಲಸೆ ಹೋಗುವುದನ್ನು ತಪ್ಪಿಸಬೇಕು. ನಾವು ಈಗ 25,000 30,000ನೇ ಕೊಡಲಿ, ಪಟ್ಟಣ ಪ್ರದೇಶಕ್ಕೆ ತಮ್ಮ ಎತ್ತಂತೆ ತಂದೆ ತಾಯಿಗಳನ್ನ ಬಿಟ್ಟು ಅವರ ಆರೋಗ್ಯವಾಗಿದ್ದಾರೋ ಇಲ್ವೋ ಬರೀ ಫೋನ್ ಮಾಡಿದ್ರೆ ಮಾತ್ರ ವಿಚಾರಿಸ್ಕೊಂಡ್ರೆ ಅಲ್ಲ, ನಾವು ಪಕ್ಕದಲ್ಲಿದ್ದು ಆರೈಕೆ ಮಾಡುವುದು ಹೆಂಗಿದ್ದದು, ಹೊರಗಡೆ ಇದ್ದು ನೆಮ್ಮದಿ ಜೀವನ ಇರೋಲ್ಲ. ಹೊರಗಡೆ ಹೋದರೆ ನಾವು ಇಲ್ಲೇ ಇತ್ಕೊಂಡು ಯಾವ್ದಾದ್ರು ಒಂದು ಉದ್ಯೋಗ ಮಾಡ್ಕೊಂಡು ಇದ್ರ ಜೊತೆಗೆ ಇದರಿಂದ ಒಂದು ಲಾಭ ಅಂತ ಏನಿಲ್ಲ, ಇಲ್ಲೇ ತಂದೆ ತಾಯಿಗಳನ್ನ ನೋಡ್ಕೋಬೋದು, ಮತ್ತು ನಮಗೊಂದು ತೃಪ್ತಿ ಇರುತ್ತೆ. ಅಲ್ಲಾದರೆ ಫಾಸ್ಟ್ ಲೈಫ್, ಅದು ನೆಮ್ಮದಿ ಅನ್ನೋದು ಇರಲ್ಲ ಹೊರಗಡೆ ಆದರೆ. ಇದರಿಂದ ರೈತರಿಗೆ ಅನುಕೂಲ ಏನು ಅಂದರೆ, ಓ ಇವರು ಗಾಣ ಮಾಡಿದ್ದಾರೆ, ಇದು ಬೀಜ ನಮಗೆ ಅವಶ್ಯಕತೆ ಇರ್ತದೆ, ಅದನ್ನು ಬೆಳೆದ್ರೆ ಪ್ರೋತ್ಸಾಹ ಬೆಲೆ ಸಿಗುತ್ತೆ ಬೀಜಕ್ಕೆ, ಮತ್ತು ನಾವು ರೈತರನ್ನ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ. ಒಂದು ಇಲ್ಲಿ ಸಿಬ್ಬಂದಿ ವರ್ಗ ಬೇಕಾಗಿರುತ್ತೆ, ಇಲ್ಲಿ ನೌಕರಿ ಕೊಟ್ಟಂಗಾಗುತ್ತೆ. ಎತ್ತು ದೇಸಿ ತಳಿಗಳು ಅಂದರೆ ಹಳ್ಳಿಕಾರು ಒಂದೇ ಇರಲ್ಲ, ಅಮೃತ್ ಮಹಲ್ ಇರುತ್ತೆ, ಹಳ್ಳಿಕಾರು ಇರುತ್ತೆ, ಕಿಲಾರಿ ಇರುತ್ತೆ, ದೇವಣಿ ಇರುತ್ತೆ, ಇವೆಲ್ಲ ದೇಸಿ ತಳಿಗಳು. ಇವನು ಕೂಡ ಮತ್ತು ಮಲೆನಾಡು ಗಿಡ್ಡ ಇವೆಲ್ಲನೂ ಅಭಿವೃದ್ಧಿ ಪಡಿಸ್ದಂಗೆ ಆಗುತ್ತೆ. ರೈತರಿಗೆ ಹೆಚ್ಚೆಚ್ಚು ಉದ್ಯೋಗ ಕೊಟ್ಟಂಗಾಗುತ್ತೆ. ಸಿಟಿಲೇ ಮಾತ್ರ ಜೀವನ ಮಾಡಬೇಕಾದಿಲ್ಲ, ನಮ್ಮ ಹಳ್ಳಿಲೂ ಕೂಡ ಆರೋಗ್ಯವಾಗಿ ಶುದ್ಧವಾದ ಗಾಳಿಯನ್ನು ಬಳಸ್ಕೊಂಡು ನಾವು ಜೀವನ ಮಾಡ್ಬೋದು. ನಾವು ಇತ್ತೀಚೆಗೆ ಒಂದು ಗಮನ ಹರಿಸೋದೇನು ಅಂದರೆ, ಜಿಲ್ಲಾ ಮಟ್ಟದಲ್ಲಿ ಇದ್ದಂಥ 1-2 ಆಸ್ಪತ್ರೆಗಳು ಈಗ ಹೋಬಳಿ ಮಟ್ಟದಲ್ಲಿ 5-6 ಆಸ್ಪತ್ರೆಗಳಾಗ್ಬಿಟ್ಟಿವೆ. ಅದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಾಗ್ಬಿಟ್ಟಿವೆ. ಯಾಕೆಂದರೆ ಅನಾರೋಗ್ಯಕರವಾದ ಎಣ್ಣೆ ತಿಂತಾ ಇದ್ದಾರೆ. ಎಣ್ಣೆ ಅಂದರೆ ಅಡುಗೆಗೆ ಮೇನ್ ಆಗಬೇಕಾಗಿರೋದು ಎಣ್ಣೆ. ಅನಾರೋಗ್ಯಕರ ಎಣ್ಣೆ ತಿಂದು ನಾವು ಆಸ್ಪತ್ರೆಗಳಿಗೆ ದುಡ್ಡನ್ನು ಚೆಲ್ಲುವ ಬದಲು ಆರೋಗ್ಯಕರವಾಗಿರೋಂಥ ಎಣ್ಣೆ ತಿಂದು ಆಸ್ಪತ್ರೆಗಳನ್ನ ತಗ್ಗಿಸಿ ಗಾಣಗಳನ್ನ ಹೆಚ್ಚಿಸಿ ಅಂತ ಬೇಕಾದ್ರೆ ಹೇಳ್ಬೋದು. ಇದರಿಂದ ನಾವು ಪುಣ್ಯಕೋಟಿ ನ್ಯಾಚುರಲ್ಸ್ ಅಂತ ಇದಕ್ಕೆ ಒಂದು ಬ್ರ್ಯಾಂಡ್ಗೆ ಹೆಸರು ಕೊಡಬೇಕಾದ್ರೆ ಒಂದು ಉದ್ದೇಶ ಇದೆ. ಪುಣ್ಯಕೋಟಿ ಅಂದರೆ ಇದು ಗೋವುಗಳಿಂದ ಮಾಡುವಂಥ ಕೆಲಸ, ಗೋವುಗಳಿಂದ ಮಾಡೋದು ಮತ್ತು ನೈಸರ್ಗಿಕ ಪದ್ಧತಿ. ನ್ಯಾಚುರಲ್ಸ್ ಅಂದರೆ ನೈಸರ್ಗಿಕ ಪದ್ಧತಿಯಲ್ಲಿ ಮಾಡುವಂಥದ್ದು, ಇದು ಎಕ್ಸ್ಟ್ರಾಕ್ಟ್ ಮಾಡುವಂಥದ್ದು ಎಣ್ಣೆನ. ಅದರಿಂದ ಪುಣ್ಯಕೋಟಿ ನ್ಯಾಚುರಲ್ಸ್ ಅಂತ ಒಂದು ಹೆಸರನ್ನು ಕೊಟ್ಟಿದ್ದೀವಿ. ಈ ಕೆಲಸವನ್ನು ಮಾಡಿ ನಾವು ಜನರ ಆರೋಗ್ಯಕ್ಕೆ ಒಂದು ಒಳ್ಳೆಯ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇರೋದ್ರಿಂದ ಈ ಕೆಲಸ ಮಾಡಿದ್ರೆ ನಮಗೆ ಕೋಟಿ ಪುಣ್ಯ ಸಿಗದಷ್ಟು. ಇದು ಲಾಭದ್ದು ಒಂದು ಕಡೆ ಬಿಟ್ಟಾಕಿ ಅದ್ರ ಸಿಗ್ಬೋದು ಸಿಗದೇ ಇರ್ಬೋದು, ಆದರೆ ಈ ಕೆಲಸದಿಂದ ನಮಗೆ ಕೋಟಿ ಆರೋಗ್ಯ ಇದರಿಂದ ಚೆನ್ನಾಗಿ ಆರೋಗ್ಯ ಅವ್ರು ಚೆನ್ನಾಗಿ ಆರೋಗ್ಯವಾಗಿದ್ದಾರೆ ನಮ್ಮ ಎಣ್ಣೆನ ತಿಂದವರು ಅಂದರೆ ನಮ್ಗೆ ಅದು ಕೋಟಿ ಪುಣ್ಯ ಬಂದಷ್ಟು. ಅದರಿಂದ ಈ ಹೆಸರನ್ನು ಇಟ್ಟಿದ್ದೀವಿ. ಮತ್ತು ನಾವು ಯಾವುದೇ ಪದಾರ್ಥಗಳನ್ನ ಇಲ್ಲಿ ಎಣ್ಣೆ ತಯಾರು ಮಾಡೋಕ್ಕೆ ಪದಾರ್ಥ ಬಳಸುವಂಥದ್ದು A1 ಗ್ರೇಡೇ ಆಗಿರುತ್ತೆ. ಕಡಿಮೆ ಕ್ವಾಲಿಟಿ ಪದಾರ್ಥನ ತಂದು ನಾವು ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ ಅಂದರೆ ಕಾಸ್ಟ್ ಕಡಿಮೆ ಆಗ್ಬೋದು, ಆದರೆ ನಮಗಂತೂ ಎಣ್ಣೆ ಬರಲ್ಲ. ಆದ್ದರಿಂದ ನಾವು A1 quality ಬೀಜನೇ ತಂದು ಅರಿಯುವಂಥದ್ದು. ಬೇಕಾದ್ರೆ ಇಲ್ಲ ಐತೆ ನೋಡಿ, ಕಡಲೆ ಬೀಜ ಇದು ಈ ಗ್ರೇಡಂದು ಕಡಲೆ ಬೀಜನೇ ತರೋದು. ಇದರಲ್ಲಿ ಯಾವುದೇ ರೀತಿಯ ಸಣ್ಣ ಚೀಕು ಅಥವಾ ಕಳಪೆ ಮಟ್ಟದ ಬೀಜ ಯಾವುದೇ ಇರುವುದಿಲ್ಲ. ಕೊಬ್ಬರಿನೂ ಕೂಡ ಅಲ್ಲಿ ಗ್ರೇಡಾಗಿ ವಿಂಗಡಿಸಿರ್ತಾರೆ. 10 ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಚೆನ್ನಾಗಿರೋ ಕ್ವಾಲಿಟಿ ಕೊಬ್ಬರಿನೇ ತಂದು ನಾವು ಎಣ್ಣೆಯನ್ನು ತಯಾರು ಮಾಡ್ತೀವಿ. ಅವರು 400ರಿಂದ 450 ರೂಪಾಯಿ ಕಡಲೆ ಬೀಜಕ್ಕೆ, ಕಡಲೆ ಬೀಜದ ಎಣ್ಣೆಗೆ ದುಡ್ಡು ಕೊಟ್ಟು ತಗೊಳ್ತಾರೆ ಅಂದರೆ ಅದಕ್ಕೆ ತಕ್ಕಂತೆ ನಾವು ಸೀಡ್ಸ್ನ ತಂದು ಅರಿಯುವಂಥದ್ದು. ಇದ್ರ 100 ರೂಪಾಯಿ ಇವತ್ತು ಲಾಭ ಮಾಡಿಬಿಟ್ರೆ ನಾಳೆಗೆ ಅವರ ಆರೋಗ್ಯ ಕೆಡ್ತು ಅಂದರೆ ಹೊಣೆ ಬರೋದು ನಮ್ಮದು. ಕೋಟಿ ಪುಣ್ಯ ಇರೋದಿರಲಿ, ಹೊಣೆ ಬರುವಂಥದ್ದು ನಮ್ಮದಾಗಿರೋದ್ರಿಂದ ಅವ್ರು ಏನು ಅಮೌಂಟ್ ಕೊಡ್ತಾರೆ ಆ ಅಮೌಂಟ್ಗೆ ತಕ್ಕಂಥ ಕ್ವಾಲಿಟಿ ಎಣ್ಣೆನ ಕೊಡಬೇಕು ಅನ್ನೋ ಉದ್ದೇಶ ನಮ್ಮದಾಗಿರುತ್ತೆ. ಇದು ಸೋಲಾರ್ ಪ್ಯಾನಲ್ ಅಂತ ಕರಿತೀವಿ. ಇದನ್ನು ಯಾಕೆ ಮಾಡಿದ್ದೀವಿ ಅಂದರೆ, ನಾವು ಈ ಘಟಕನ ಸ್ಥಾಪನೆ ಮಾಡಿದ 3 ತಿಂಗಳವರೆಗೆ ನಮ್ಮ ಹತ್ರ ಇದು ಅವೈಲಬಲ್ ಇರಲಿಲ್ಲ. ಇದರಿಂದ ನಾವು ಕೆಲವೊಂದು ಅನುಭವಗಳನ್ನ ಪಡೆದಿದ್ದೀವಿ. ಏನು ಅಂತಂದರೆ, ಇದನ್ನು ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡಿದ ನಂತರ ಬಿಸಿಲಲ್ಲಿ ಒಣಗಿಸ್ಬೇಕು. ಒಣಗಿಸ್ಬೇಕು ಅಂದರೆ ಕೆಲವು ಸಾರಿ ಮಳೆ ಬರುತ್ತೆ, ನಮ್ಮ ಹತ್ರ ಸಿಬ್ಬಂದಿ ಇರಲ್ಲ. ಅದನ್ನು ನಾವು ಮಳೆ ಬೀಳದೇ ಇರುವಂಥ ಪ್ರದೇಶಕ್ಕೆ ಎತ್ತು ಮಡಗಬೇಕು ಅಂದರೆ ಆಗಲ್ಲ, ಎಣ್ಣೆ ಹಾಳಾಗುತ್ತೆ ಮತ್ತು ಧೂಳು ಬರುತ್ತೆ. ಇದರಿಂದೆಲ್ಲ ತಗ್ಗಿಸ್ಬೇಕು, ಕೆಲವೊಂದು ಅನುಕೂಲಗಳನ್ನ ಇದಕ್ಕಾಗೆ ಮಾಡ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಸೋಲಾರ್ ಪ್ಯಾನಲ್ನ ಮಾಡಿದ್ದೀವಿ. ಮತ್ತು ಎಣ್ಣೆ ಕಾಯಬೇಕು ಅಂದರೆ ಇದು ಸೂಕ್ತವಾದ ಪ್ರದೇಶ, ಮತ್ತು ಹಿಂಡಿ ಒಣಗಬೇಕು ಅಂದರೆ ಇದು ಸೂಕ್ತವಾದ ಪ್ರದೇಶ. ಮತ್ತು ಎಲ್ಲಿಗೂ ಎತ್ತಿ ಮಡಗಬೇಕಾದಂಥ ಅವಶ್ಯಕತೆ ಇರೋದಿಲ್ಲ. ಒಬ್ರು ಇಲ್ಲ ಅಂದರೂ ಅದ್ರ ಪಾಡ್ಗದು ಕೆಲಸ ನಡೀತಾ ಇರೋದ್ರಿಂದ ಬನ್ನಿ ತೋರಿಸ್ತೀನಿ ಒಳಗಡೆ. ನಾವು ತೆಗ್ದಂಥ ಎಣ್ಣೆನ ಈ ಥರ ಸ್ಟೀಲ್ ಡ್ರಮ್ನಲ್ಲಿ ಸ್ಟೋರ್ ಮಾಡ್ತೀವಿ. ಇದು ಕಮ್ಮಿ ಅಂದರೂ ಒಂದು 5 ದಿನನಾದರೂ ಸ್ಟೋರ್ ಮಾಡಿದ್ರೆ ನಮಗೆ ಎಣ್ಣೆ ಈ ಕಲರ್ ಬರುತ್ತೆ. ಇದು ಕೊಡೋಕ್ಕೆ ಸೂಕ್ತವಾದಂಥ ಎಣ್ಣೆ ಇದು. ಈ ಥರ ಡ್ರಮ್ನ ಮುಚ್ಚಳ ಮುಚ್ಚಿದ್ರೆ ಯಾವುದೇ ರೀತಿಯ ಇದಕ್ಕೆ ಧೂಳೇ ಆಗಲಿ, ಈ ಮೊದಲಾಗೆ ಸೋಲಾರ್ ಪ್ಯಾನಲ್ ಇರೋದ್ರಿಂದ ಯಾವುದೇ ರೀತಿ ಧೂಳಾಗ್ಬೋದು, ಮಳೆ ಆಗ್ಬೋದು, ಚಳಿ ಆಗ್ಬೋದು. ನಮ್ಮ ಗಾಣದಲ್ಲಿ ಯಾವ ರೀತಿ ಮಳೆ ಚಳಿ ಇಲ್ಲದೇ ಕೆಲಸ ಮಾಡ್ತೀವಿ, ಇದು ಕೂಡ ಅದೇ ರೀತಿ. ಇದಕ್ಕೂ ಕೂಡ ಯಾವುದೇ ವಿದ್ಯುತ್ ಬೇಕಾಗಿಲ್ಲ, ನಮ್ಮ ಗಾಣಕ್ಕೂ ಕೂಡ ಯಾವುದೇ ರೀತಿಯ ವಿದ್ಯುತ್ ಬೇಕಾಗಿಲ್ಲ. ಎಲ್ಲ ಡ್ರಮ್ಗಳು ಒಂದೇ ರೀತಿ ಇರೋದ್ರಿಂದ ಯಾವ ಡ್ರಮ್ಮಂದು ಎಣ್ಣೆ ಯಾವ ರೀತಿ ಅಂತ ನಮಗೆ ಗೊತ್ತಾಗಲ್ಲ. ಅದಕ್ಕಾಗಿ ನಾವು ಡೇಟ್ಗಳನ್ನ ಹಾಕಿ ಈ ಥರ ಸ್ಟೀಲ್ ಡ್ರಮ್ನಲ್ಲಿ ತೆಗೆದ್ಬಿಟ್ಟಿರ್ತೀವಿ. 5 ದಿನದ ನಂತರ ನಾವು ಎಣ್ಣೆನ ಕೊಡೋಕ್ಕೆ ರೆಡಿ ಇರುತ್ತೆ. ಈ ಥರ ಸ್ಟೋರ್ ಮಾಡಿರ್ತೀವಿ ಸ್ಟೀಲ್ ಡ್ರಮ್ನಲ್ಲಿ. ಇದರಲ್ಲಿ ಯಾವುದೇ ರೀತಿಯ ವೇಸ್ಟ್ ಇರಲ್ಲ. ಇದು ಮಾಡಬೇಕು ಅಂದರೆ ಮೇನ್ ಉದ್ದೇಶ ಇಲ್ಲಿದೆ, ತೋರಿಸ್ತೀನಿ ನೋಡಿ. ಈ ಥರ ಕೆಳಗಡೆ ತಳದಲ್ಲಿ ಕೆಲವೊಂದು ಸಣ್ಣ ಕಣಗಳು, ಅದೇ ಕಡಲೆ ಬೀಜದ್ದೇ ಸಣ್ಣ ಕಣಗಳು ಉಳ್ಕೊಂಡಿರುತ್ತೆ. ಇದನ್ನು ಬಟರ್ ಅಂತ ಕರೀತಾರೆ, ಪೀನಟ್ ಬಟರ್ ಅಂತ. ಈ ಥರ ಈ ತಳ ನಮ್ಮ ಹತ್ರನೇ ಉಳ್ಕೋಬೇಕು. ಅವು ಗ್ರಾಹಕರಿಗೆ ಕೊಟ್ಟರೆ ಅದು ಅವ್ರ ಅದ್ರ ಇದು ಏನು ಅಂತ ಗೊತ್ತಿರಲ್ಲ ಅವ್ರಿಗೆ, ಏನೋ ವೇಸ್ಟ್ ಇರಬೇಕು ಇದು ಅಂತ ಅನ್ಕೋತಾರೆ. ಅದರಿಂದ ಈ ಡ್ರಮ್ಮಲ್ಲೇ ಸ್ಟೋರ್ ಆಗಿರುತ್ತೆ. ಇದನ್ನು ನಾವು ಹಸುಗಳಿಗೆ ಇದು ಎಣ್ಣೆ ಎಲ್ಲ ರಿಮೂವ್ ಮಾಡಿದ ನಂತರ ಹಸುಗಳಿಗೆ ಬಳಸ್ಕೊತೀವಿ ಇದನ್ನು. ನಾವಿಲ್ಲಿ ಬಂದಂಥವ್ರಿಗೆ ಅವರೇ ಪಾತ್ರೆಗಳನ್ನ ತಗೊಬರ್ಬೋದು. ಸ್ಟೀಲ್ ಪಾತ್ರೆಗಳನ್ನ ಆದಷ್ಟು ತಗೊಳ್ಬಂದು ಅಂತಲೇ ಹೇಳ್ತೀವಿ. ತಗೊಂಡು ಬಂದವ್ರಿಗೆ ನಾವು ಯಾರಿಗೂ ಕೂಡ ಕಡಿಮೆ ಪ್ರಮಾಣದ ಎಣ್ಣೆನ ಕೊಡಲ್ಲ. ಯಾಕೆಂದರೆ ತೂಕ ಮಾಡೇ 1 ಲೀಟ್ರಿಗೆ 910 ಗ್ರಾಮ್ ಬರುತ್ತೆ. 10 ಗ್ರಾಮ್ನ ತೂಕ ಮಾಡೇ ಕೊಡೋದು. ಅವ್ರ ಪಾತ್ರೆ ತಂದರೆ ಅವ್ರ ಪಾತ್ರೆಗೆ ಹಾಕೊಡ್ತೀವಿ. ಇಲ್ಲ ಅಂದರೆ ನಮ್ಮ ಹತ್ರ ಸಾಗಾಣಿಕೆದು ಒಂದು ಸ್ವಲ್ಪ ಕಷ್ಟ ಇರೋದ್ರಿಂದ ಪ್ಲಾಸ್ಟಿಕ್ನ ಯೂಸ್ ಮಾಡ್ತಾ ಇದ್ದೀವಿ. ನೀವು ಬೇಕು ಅಂದರೆ ಸ್ಟೀಲ್ ಕ್ಯಾರಿಯರ್ ಆಗ್ಬೋದು, ಟಿನ್ ಆಗ್ಬೋದು, ತಂದರೆ ನಾವು ಅದಕ್ಕೆ ಕೂಡ ಹಾಕೊಡ್ತೀವಿ. ಇದರಲ್ಲಿ ಇನ್ನು ಡಬಲ್ ಫಿಲ್ಟ್ರು ಮಾಡೇ ಕೊಡೋದು. ಮತ್ತು ಇದು ಕೊಬ್ಬರಿ ಎಣ್ಣೆ, ಇದು ಸೂರ್ಯಕಾಂತಿ ಎಣ್ಣೆ, ತೆಗೆದು 10 ಡೇಸ್ ಆಗೈತೆ. ಇದು ಕೊಬ್ಬರಿ ಎಣ್ಣೆ. ಮತ್ತು ಇದು ಎಳ್ಳೆಣ್ಣೆ, ಇದು ಎಳ್ಳೆಣ್ಣೆ, ಇದು ಹೋಮ್ ಮೇಡು, ಕೈ ಎಣ್ಣೆ ಅಂತಾರೆ ಅಥವಾ ಹರಳೆಣ್ಣೆ ಅಂತಾರೆ ಇದನ್ನು. ಮತ್ತು ಇದು ಹುಚ್ಚೆಳ್ಳೆಣ್ಣೆ. ನೀವು ಆದಷ್ಟು ಗ್ರಾಹಕರು ಇಲ್ಲಿ ಗಾಣದ ಹತ್ರನೇ ಬಂದು ಪರೀಕ್ಷೆ ಮಾಡಿ ಎಣ್ಣೆ ತಗೊಳ್ಳಿ ಅಂತಲೇ ಬೇಕಾದ್ರೆ ಹೇಳ್ತೀವಿ. ಯಾಕೆಂದರೆ ನಿಮ್ಮ ನೈಜ ಪರಿಸ್ಥಿತಿ ವಾಸ್ತವ ಏನು ಅನ್ನೋದು ನಿಮಗೆ ಗೊತ್ತಿರುತ್ತೆ, ನೀವು ಬಂದು ಆಮೇಲೆ ಯೂಸ್ ಮಾಡ್ಬೋದು. ಗೃಹಿಣಿಯರು ಆದಷ್ಟು ಬನ್ನಿ ಅಂತ ಹೇಳ್ತೀವಿ. ಯಾಕೆಂದರೆ ಇಲ್ಲಿ ತೆಗೆದಂಥ ಎಣ್ಣೆ ಯಾವ ರೀತಿ ಇರುತ್ತೆ, ಮನೇಲಿ ಬಳಸಿದಾಗ ಯಾವ ರೀತಿ ಅದು ಫ್ಲೇವರ್ ಬರುತ್ತೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅದರಿಂದ ಅವ್ರನ್ನೂ ಕೂಡ ಬಂದು ಒಂದು ರೀತಿ ಪಿಕ್ನಿಕ್ ಥರ ಆಗುತ್ತೆ, ವಿಸಿಟ್ ಕೊಟ್ಟು ನೋಡಿ ನಂತರ ತಗೊಳ್ಳಿ ಅಂತ ಹೇಳ್ತೀವಿ. ಇದು ಚೆನ್ನಾಗಿರುವಂಥ ಕೊಬ್ಬರಿ ಇದು. ಈ ಥರ ನಾವು ಇಲ್ಲಿ ಬಿಸಿಲಲ್ಲಿ ಹಾಕಿ ನಂತರ ಅಲ್ಲಿಗೆ ಗಾಣಕ್ಕೆ ಬಳಸುವಂಥದ್ದು. ಮತ್ತು ಇದು ಹುಚ್ಚೆಳ್ಳಿಂಡಿ. ಹುಚ್ಚೆಳ್ಳಿಂಡಿನ ಕೆಲವರು ಹಸುಗಾಗಿ ಬಳಸ್ತಾರೆ, ಕೆಲವರು ಗಿಡಗಳಿಗೆ ಗೊಬ್ಬರವಾಗಿ ಕೂಡ ಇದನ್ನು ಬಳಸ್ತಾರೆ. ಇದು ಹುಚ್ಚೆಳ್ಳಿಂಡಿ. ಇದು ಕಡಲೆಕಾಯಿ ಹಿಂಡಿ. ಈ ಹಿಂಡಿನ ಹಸುಗಳಿಗೆ ಬಳಸ್ತಾರೆ. ಹಸುಗಳಿಗೆ ಬಳಸೋದ್ರಿಂದ ಏನೇನು ಪ್ರಯೋಜನ ಅಂದರೆ, ಇದನ್ನು ಬಳಸಿದ್ರೆ ಹಾಲಿನ ಉತ್ಪಾದನೆ ಜಾಸ್ತಿ ಆಗುತ್ತೆ. ನಾವು ಯಾವ ರೀತಿ ಶುದ್ಧವಾದ ಎಣ್ಣೆಯನ್ನು ತಿಂತೀವಿ, ಹಸುಗಳಿಗೂ ಕೂಡ ಶುದ್ಧವಾದ ತಿಂಡಿಗಳನ್ನು ಹಾಕಬೇಕು. ಆಹಾರ ಊಟದ ಜೊತೆಗೆ ಮೇವಿನ ಜೊತೆಗೆ ತಿಂಡಿಗಳನ್ನ ಹಾಕಬೇಕು, ಅದು ಕೂಡ ಶುದ್ಧವಾಗಿರಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರುತ್ತೆ. ಮತ್ತು ಇದು ಹಸುಗಳಿಗೆ ಮಾತ್ರ ಅಲ್ಲ, ಕೋಳಿ ಸಾಕಾಣಿಕೆಯವರು ಕೂಡ ಬಳಸ್ತಾರೆ, ಮೀನು ಸಾಕಾಣಿಕೆಯವರು ಕೂಡ ಇದನ್ನು ಬಳಸ್ತಾರೆ. ಮತ್ತು ಇದರಿಂದ ಹಲವಾರು ಉಪಯೋಗಗಳು ಐತೆ. ಮತ್ತು ಬೈ ಪ್ರಾಡಕ್ಟ್ ಕೂಡ ಇದರಿಂದ ಉತ್ಪಾದನೆ ಮಾಡ್ಬೋದು. ನಾವು ಕಡಲೆ ಬೀಜದಲ್ಲಿ ಎಣ್ಣೆ ತೆಗಿಬೇಕು ಅಂದರೆ 2 ಗಂಟೆ ಕೆಲಸ ಆಗುತ್ತೆ ಅಂತ ಹೇಳಿದ್ವಿ. 2 ಗಂಟೆ ಕೆಲಸದಲ್ಲಿ ಎಣ್ಣೆ ಪ್ರೋಸೆಸ್ ಸ್ಟಾರ್ಟ್ ಆಗಬೇಕು ಅಂದರೆ ಅರ್ಧ ಲೀಟ್ರ್ ನೀರಿಂದ. ಅದು ಕಾರಣ ಏನು ಅಂದರೆ, ಬರೀ ಗಾಣ ಹೊಡೆದ್ರೆ ಬರೀ ಪುಡಿ ಆಗುತ್ತೆ ಅಷ್ಟೇ, ಕಡಲೆ ಬೀಜ ಎಣ್ಣೆ ಪ್ರೊಡ್ಯೂಸ್ ಆಗಲ್ಲ. ಅದಕ್ಕೆ ಎಣ್ಣೆಗೆ ಒಂದು ಗಾಣಕ್ಕೂ ಬೀಜಕ್ಕೂ ಒಂದು ಬೇಕು ಅಂದರೆ ಅರ್ಧ ಲೀಟ್ರ್ ನೀರು ಹಾಕಬೇಕು. ಅರ್ಧ ಲೀಟ್ರ್ ನೀರು ಹಾಕಿದ್ಮೇಲೆ ಎಣ್ಣೆ ನಮಗೆ ಹೊರಗಡೆ ಬರುವಂಥದ್ದು. ಅದು ಅರ್ಧ ಲೀಟ್ರ್ ನೀರೇನು ಹಾಕಿರ್ತೀವಿ ಗ್ರಾಹಕರಿಗೆ ಅದು ನೀರು ಇದೆ ಅಂತ ಅನಿಸ್ಬಾರ್ದು, ಮತ್ತು ಅದರಿಂದ ಎಣ್ಣೆ ಕೆಡುತ್ತೆ. ಅದರಿಂದ 5 ದಿನ ನಾವು ಸ್ಟೋರ್ ಮಾಡೋ ಉದ್ದೇಶನೇ ಅದು. ಯಾವ ನೀರು ಹಾಕಿರ್ತೀವಿ ಅರ್ಧ ಲೀಟ್ರು, ಆ ನೀರು ಈ ಸೋಲಾರಲ್ಲಿ ಹೀಟ್ಗೆ ಆವಿಯಾಗಿರುತ್ತೆ. ಮತ್ತು ಇದರಿಂದ ಇನ್ನೊಂದು ಉಪಯೋಗ ಏನು ಅಂದರೆ, ನಾವು ಎಷ್ಟೇ ದಿನ ಮಡಗಿದ್ರು ಕೂಡ ಎಣ್ಣೆ ಹಾಳಾಗಲ್ಲ. ಎಣ್ಣೆಗೆ ನೀರು ಹಾಕಿದ್ರೆ ಹಾಳಾಗುತ್ತೆ, ಆದರೆ ನಾವು ಪ್ರೊಡ್ಯೂಸ್ ಮಾಡುವಾಗ ಮಾತ್ರ ನೀರು ಹಾಕಿರೋದ್ರಿಂದ ಎಣ್ಣೆ ಹಾಳಾಗಲ್ಲ, ಕೆಡಬಾರ್ದು. ಮತ್ತು ಇದರಲ್ಲಿರುವಂಥ ಅಂಶ ಕಣಗಳು ಕೆಳಗಡೆ ಕೂತ್ಕೋಬೇಕು, ತಿಳಿ ಥರ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಸೋಲಾರ್ ಮಾಡಿದ್ದೀವಿ. ಮತ್ತು ನೀರು ಆವಿಯಾಗಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ. ನಾನು ತಿಳಿದ ಮಟ್ಟಿಗೆ ನಾವು ನಮ್ಮ ಹಳೆ ಮೈಸೂರು ಭಾಗದ ಮಹಿಳೆಯರು ತಮ್ಮ ಎಜುಕೇಷನ್ ಮುಗಿಸಿ ಪಟ್ಟಣ ಪ್ರದೇಶಕ್ಕೆ ಹೋಗಿ ಕೆಲಸ ಮಾಡುವಂಥದ್ದು ಅದು ಅವರ ವೈಯಕ್ತಿಕ, ಅವರವರ ಒಬ್ಬೊಬ್ಬರು ಗುಣ ಆಸೆ ಬೇರೆ ಬೇರೆ ಇರುತ್ತೆ, ಆಸೆಗೆ ತಕ್ಕಂತೆ ಅವರು ಕೆಲಸವನ್ನು ಮಾಡ್ತಾರೆ. ಆದರೆ ನಾನು ಹೇಳುವಂಥದ್ದು ಏನು ಅಂದರೆ, ನಾವು ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರು ಸ್ವ ಉದ್ಯೋಗ ಮಾಡೋದ್ರಿಂದ ಅವ್ರಿಗೆ ಅನೇಕ ರೀತಿಯ ಅನುಕೂಲಗಳೈತೆ ಮತ್ತು ಒಂದು ಆತ್ಮತೃಪ್ತಿ ಅನ್ನೋದಿರುತ್ತೆ. ನಾವು ಹೊರಗಡೆ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡಿ ಒಂದು 20,000ರಿಂದ 30,000 ಸಂಬಳ ತಗೋಬೋದು. ಆದರೆ ನಾವು ಸ್ವ ಉದ್ಯೋಗ ಮಾಡಿ 15,000 ಸಂಬಳ ತಗೊಂಡ್ರು ಅದಕ್ಕೆ ನಮಗೆ ಆತ್ಮತೃಪ್ತಿ ಅನ್ನೋದಿರುತ್ತೆ. ಮತ್ತು ನಮ್ಮ ಕುಟುಂಬದ ಜೊತೆ ಮಾಡಿರ್ತೀವಿ. ಇದು ಒಂದು ಸ್ವ ಉದ್ಯೋಗ ಅಂದರೆ ಒಂದೇ ಕೆಲಸ ಇರೋದಿಲ್ಲ. ಅಗರಬತ್ತಿ ಮಾಡ್ಬೋದು, ಸಿರಿಧಾನ್ಯಗಳು, ಮಿಲ್ಲೆಟ್ಸ್ಗಳು ಮಾಡ್ಬೋದು, ಮತ್ತು ಈ ಥರ ಗಾಣದ ಎಣ್ಣೆಗಳನ್ನ ಮಾಡ್ಬೋದು. ಇನ್ನೂ ಅನೇಕ ರೀತಿ ಹಲವಾರು ರೀತಿಯ ಸ್ವ ಉದ್ಯೋಗಗಳನ್ನ ಮಾಡ್ಬೋದು. ಹಸು ಸಾಕಾಣಿಕೆ ಮಾಡ್ಬೋದು, ಕುರಿ ಸಾಕಾಣಿಕೆ ಮಾಡುವಂಥದ್ದು. ಒಂದೇ ರೀತಿ ಅಂತೇನಿಲ್ಲ, ಹಲವು ರೀತಿ ಮಾಡ್ಬೋದು. ಕೆಲವರು ಕೂಡ ಈಗ ಪುರುಷರು ಎಷ್ಟು ಸಮಾನ, ಮಹಿಳೆಯರು ಕೂಡ ಅದೇ ರೀತಿ ಕಲ್ಟಿವೇಟರ್ಗಳನ್ನ ಬಳಸಿ ಉಳುಮೆ ಕೂಡ ಮಾಡ್ತಾ ಇದ್ದಾರೆ. ಅದು ಅವರವರ ಸ್ವಂತಕ್ಕೆ ಬಿಟ್ಟಂಥದ್ದು. ನಾವು ಕೂಡ ಒಂದು ಸ್ವಾವಲಂಬಿ ಆಗಬೇಕು, ಗಂಡಸರ ಪುರುಷರ ಮೇಲೆ ಡಿಪೆಂಡ್ ಆಗಬಾರ್ದು, ನಾವೇ ಸ್ವಂತ ಉದ್ಯೋಗವನ್ನು ಸೃಷ್ಟಿ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಹೇಳೋದೇನು ಅಂದರೆ ಆರೋಗ್ಯವೇ ಭಾಗ್ಯ. ಆ ಆರೋಗ್ಯವೇ ಭಾಗ್ಯ ಅನ್ನೋದು ನಮ್ಮ ಗೃಹಿಣಿಯರ ಕೈಯಲ್ಲಿದೆ. ಯಾಕೆ ಅಂದರೆ ನಾವು ನಮ್ಮ ಕುಟುಂಬದ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂದರೆ ಅದು ಗೃಹಿಣಿ ಕೈಲಿ. ಯಾಕೆ ಅಂದರೆ ನಾವು ಏನೇ ಪದಾರ್ಥ ತಂದು ಕೊಡ್ಬೋದು, ನಾವು ಅಡುಗೆ ಮನೆಯಲ್ಲಿ ಏನು ಆಹಾರವನ್ನು ನಾವು ತಯಾರು ಮಾಡ್ತೀವಿ ಅದರಲ್ಲಿ ಸಂಬಂಧಪಟ್ಟಿರುತ್ತೆ ಇದು. ನಮ್ಮ ಕುಟುಂಬದ ಆರೋಗ್ಯ ನಮ್ಮ ಕೈಲೇ ಇದೆ. ಯಾಕೆಂದರೆ ನಾವು ಇವತ್ತು ಬಾಯಿ ರುಚಿಗೋಸ್ಕರ ಜಂಕ್ ಫುಡ್ಡು ಯೂಸ್ ಮಾಡುವಂಥದ್ದು, ಗೋಬಿ ಬಾಯಿ ರುಚಿ ಅಷ್ಟೇ ಅದು, ಆದರೆ ಹೊಟ್ಟೆಗೆ ಅದು ಆರೋಗ್ಯಕರ ಅಲ್ಲ. ನಾವು ಆರೋಗ್ಯಕರವಾಗಿರಬೇಕು ಅಂದರೆ ಗಾಣದ ಎಣ್ಣೆಗಳನ್ನ ಯೂಸ್ ಮಾಡಬೇಕು. ದೇಸಿ ಹಸುಗಳನ್ನ ತುಪ್ಪ ಇರ್ಬೋದು, ಹಾಲಿರ್ಬೋದು, ಮೊಸರು ಇರ್ಬೋದು, ಅದರಿಂದ ಏನೇ ಉತ್ಪಾದನೆ ಆಗ್ಬೋದು ಅದನ್ನು ಬಳಸಿದ್ರೆ ಅದರಲ್ಲಿ ಯಾವುದೇ ರೀತಿಯ ವಿಷಕಾರಿಯುಕ್ತ ಆಹಾರ ಪದಾರ್ಥಗಳು ಅಂತ ಇರಲ್ಲ ಅದು. ಮತ್ತು ನಾವು ಸಾವಯವವಾಗಿ ಬೆಳೆಯುವಂಥ, ಸಾವಯವವಾಗಿ ತಯಾರಾಗುವಂಥ ಬೆಲ್ಲ ಇರ್ಬೋದು, ಅದು ಆರ್ಗ್ಯಾನಿಕ್ ಆಗಿರ್ಬೋದು. ಮತ್ತು ಸಾವಯವ ಬೆಳೆಗಳು ಈ ಆರ್ಕ ಆಗಿರ್ಬೋದು, ಉಳ್ಳಿ, ಸಜ್ಜೆ, ನವಣೆ ಅವೆಲ್ಲ ಹಿಂದೆ ಬಳಸ್ತಿದ್ರು, ಅವರು ಆರೋಗ್ಯಕರವಾಗಿದ್ರು. ಈಗಲೂ ಕೂಡ ನಾವು ಅದನ್ನು ಮರುಕಳಿಸ್ಬೇಕು. ಮರುಕಳಿಸಿದ್ರೆ ಹಿಂದೆ ಯಾವ ರೀತಿ ಆರೋಗ್ಯವಾಗಿ ಬೆಳೀತಿದ್ರು ಅದೇ ರೀತಿ ನಾವು ಕೂಡ ಆರೋಗ್ಯವಾಗಿರ್ಬೋದು. ಮತ್ತು ಆಸ್ಪತ್ರೆಯಿಂದ ಒಂದೇ ಅನಾನುಕೂಲ ಅಂತ ಹೇಳೋಕ್ಕಾಗಲ್ಲ. ಆಸ್ಪತ್ರೆ ಒಬ್ರು ಇದ್ದಾರೆ ಅಂದರೆ ಅವ್ರ ಮನೆಯವರೆಲ್ಲ ಮಾನಸಿಕವಾಗಿ ಒತ್ತಡವನ್ನು ಅನುಭವಿಸ್ತಾ ಇರ್ತಾರೆ. ಅದ್ರ ಬದಲು ನಾವು ಉತ್ತಮವಾದಂಥ ಆಹಾರ ಪದಾರ್ಥಗಳನ್ನ ಬಳಸೋದ್ರಿಂದ ಮಾನಸಿಕ ಒತ್ತಡನೂ ಕೂಡ ಇರಲ್ಲ, ಮತ್ತು ಯಾವುದೇ ರೀತಿ ಪೊಲ್ಯೂಷನ್ನು ಇದರಲ್ಲಿ ಆ್ಯಡ್ ಆಗಿರಲ್ಲ. ನಾವು ಕೂಡ ಚೆನ್ನಾಗಿರೋ ಎಣ್ಣೆ ತಿಂತಾ ಇದ್ದೀವಿ ಅಂದರೆ ನಾವು ಲವಲವಿಕೆಯಾಗಿರ್ತೀವಿ. ಯಾವ